ನಮಸ್ಕಾರ.
ಮೇಡಮ್.
ನಮಸ್ತೆ, ಹೇಳಿ ಸುಧಾ, ಹೇಳಿ.
ಸರ್, ಇದು ಈ ಕಲರ್ಸ್ ನೀವು ಮೊನ್ನೆ ಹೇಳಿದ್ರಲ್ಲ ಶೋಲ್ಡರ್ ಪೇನ್ದು, ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ sir.
ಹೌದು, Thank you so much.
Shoulder pain ಮಾತ್ರ ತುಂಬಾ ಬೇಗ ಕಡಿಮೆ ಆಯ್ತು ಅಂಡ್ it's wonderful, ತುಂಬಾ ಚೆನ್ನಾಗಿದೆ.
Very good, thank you. ನೋಡಪ್ಪ, ಶೋಲ್ಡರ್ ಅಂತ ಹೇಳಿದ್ರೆ ಭಾರ ಹೊರೋದು. ಅವತ್ತು ಹೇಳ್ತೀನಿ, ಇವತ್ತು ಹೇಳ್ತೀನಿ.
ಹೌದು
ಶೋಲ್ಡ್ರು ಅಂತ ಹೇಳಿದ್ರೆ ಭಾರ ಹೊರೋದು. ಭಾರ ಹೊತ್ಕೊಂಬೇಡಿ. ನನ್ ಮಗಳು ಮದುವೆ ಮಾಡ್ಕೋಬೇಕು, ನನ್ ಮಗನ್ ಮದುವೆ, ನಿಮ್ ಮದುವೆ ಆಗಿದೆ, ಖುಷಿಯಾಗಿರಪ್ಪ, ನಿಮ್ ಮನೆ ಬಂಗಾರ ಆಗ್ಲಿ. ನಿಮ್ ಮಗ್ಳ ಮದುವೆ ಅವರೆಲ್ಲ ದೊಡ್ಡವರಾಗಿದ್ರೆ ಗೊತ್ತಿರತ್ತ ಅವ್ರಿಗೆ.
ಸರ್, ಒಂದೇ ಒಂದ್ ಸ್ಮಾಲ್ ರಿಕ್ವೆಸ್ಟ್ ಸರ್.
ಓಕೆನಾ? ಹೇಳಿ.
ಸರ್, ನೀವ್ ಆಗ್ಲೇ ಹೇಳಿದ್ರಲ್ಲ ಖುಷಿಯಾಗಿರೋದಕ್ ಒಂದ್ ಹೆಂಗೆ ಅಂತ ಒಂದ್ ಕ್ಲಾಸ್ ಮಾಡ್ಬೇಕು, ಸೊ ಪ್ಲೀಸ್ ಅದ್ ಮಾಡಿ ಸರ್. ಯಾಕಂದ್ರೆ ನಾವೆಲ್ಲ ನಿಜವಾಗ್ಲೂ ಎಲ್ಲ ಬಂಧನಗಳಲ್ಲೇ ಫುಲ್ ಸಿಕ್ಕಾಕೊಂಡಿದೀವಿ.
ಬಟ್ ಎಲ್ಲ ಇದೆ, ಒಂದು ನಾಣಿ ಪಿಂಕ್ ಇದೆ ಇಲ್ಲಿ,
ಸರ್, ನಾನ್ ಅದನ್ನ ಟ್ರೈ ಮಾಡಿದೆ ಮೊನ್ನೆ. I was feeling depressed, ಒಂಥರ ಬೇಜಾರಾಯ್ತು. ಸಮ್ ಸಿಚುಯೇಷನ್, ಯಾರೋ ಏನೋ ಅಂದ್ರು, ಒಂದ್ ಬೇಜಾರಾಯ್ತು. ನಾನ್ ಟ್ರೈ ಮಾಡಿದೆ ಸರ್, ಅಂಡ್ it works.
ತುಂಬಾ ಸಿಂಪಲ್ ಅಪ್ಪ. ನಾಣಿ ಪಿಂಕ್ ಅಂದ್ರೆ ಇಲ್ಲಿಂದ ಎಳ್ಕೊಳ್ಳಿ, ಒಂದು ಪಿಂಕ್ ಎಳ್ಕೊಳ್ಳಿ, ಇಲ್ಲಿ ಲವ್ ಸಿಂಬಲ್ ಹಾಕಿ, ಲವ್ ಸಿಂಬಲ್ ಹಾಕ್ಬಿಟ್ಟು ಬಾಣ ಹಾಕಿ, ಬಾಣ ಹೊರಗಡೆ ಬರತ್ತೆ, ಹಾರ್ಟ್ ಓಪನ್ ಆಗಿ ಹೊರಗಡೆ ಬರುತ್ತೆ, ಫುಲ್ ಖುಷಿಯಾಗಿರ್ತೀವಿ.
ಹೌದು ಸರ್. ಹಾರ್ಟ್ ಪ್ಲೇಸ್ ಹಾಕ್ದೆ ಸರ್, ಹಾಕ್ದೆ. ವರ್ಕ್ಸ್. ನಾನು ಅದು ನಂಬ್ಲಿಲ್ಲ. I just tried, but it works.
It works. Madam ಹೇಳ್ತಾ ಇದ್ರಲ್ಲ, ಅದು ಎಕ್ಸ್ಪೀರಿಯನ್ಸ್ ಅದು.
Sir.